ನಗುವ ನಮ್ಮ ಜಮಾನ ನಗಿಸೋ ನಮ್ಮ ಜನನ
ಓ ಗಣೇಶ, ಓ ಗಣೇಶ,
ಕಾಪಾಡು ಕಾಪಾಡು ತಾಪಹರ ಲಂಬೋದರ ಸುಂದರ ಗಣಪತಿ ಬಪ್ಪ ಮೋರಿಯ ಹರಸೋ ನಮ್ಮ ಏರಿಯಾನ.
ಗಣಪತಿ ಬಪ್ಪ ಮೋರಿಯಾ ಹರಸೋ ನಮ್ಮ ಏರಿಯಾನ.
ಓ ನಗುವ ನಮ್ಮ ಜಮಾನ
ಓ ಗಣೇಶ,
ನಗಿಸೋ ನಮ್ಮ ಜನನ
ಓ ಗಣೇಶ.
ನೋಡೋ ನೋಡೋ ಲೋಕ ಎನ್ನುತ್ತಾ ಕೊಟ್ಟೆ ಜೋಡಿ ಕಣ್ಣ, ನೀಡೋ ನೀಡೋ ದಾನ.
ಗಣಪತಿ ಬಂದ ಕಾಯಿ ಕಡುಬು ತಿಂದ ಹೊಟ್ಟೆ ಮೇಲೆ ಗಂಧ.
ಅರೆ ಕೇಳೋ ಕೇಳೋ ನೀತಿ ಎನ್ನುತ್ತಾ ಕೊಟ್ಟೆ ಜೋಡಿ ಕಿವಿನ. ಓ, ಒಂದೇ ಬಾಯಿ ಮಿತಿ ಮಾತಿಗೆಂದು, ಒಂದೇ ಬಾಯಿ ಮಿತಿ ಮಾತಿಗೆಂದು ನೀಡಿದ ಜಾಣನೇ ಓ ಗಣಪತಿ ಬಪ್ಪ ಮರಿಯ ಹರಸೋ ನಮ್ಮ ಏರಿಯಾನ.
ಗಣಪತಿ ಬಪ್ಪ ಮೋರಿಯಾ ಹರಸೋ ನಮ್ಮ ಏರಿಯಾನ.
ನಗುವ ನಮ್ಮ ಜಮಾನ
ಓ ಗಣೇಶ,
ನಗಿಸೋ ನಮ್ಮ ಜನನ.
ಓ ಗಣೇಶ.
ಹೀಗೆ ಇರುವುದು ಸುಮ್ಮನೆ, ನಾನು ಹುಡುಕಿದೆ ನಿನ್ನನೆ, ನೀನ್ಯಾರೋ? ಇಲ್ಲ ಹುಡುಗನ ಕಣ್ಣನೆ, ಗೊತ್ತು ನೋಡುವೆ ಮೆಲ್ಲನೆ, ಎಲ್ಲೂ ಕಾಣದ ಚೂರನೆ, ನೀ ಯಾರೋ? ನಿನಗಾಗಿ ಕಾದೆ, ನೀನೇತಕ್ಕೆ ಬರದೆ ಹೋದೆ? ನೀನಿರದೆ ನಾನೇ ಹುಡುಗ ನನಗೇನಿದೆ? ಪ್ರೀತಿ ಅಂತ ಪ್ರಾಣ ತಿನ್ನು ಪ್ರೇಮಿ ನೀ.
ಸುದಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು ಆ ಆ, ಓ, ಹರಿಯುವ ನದಿಯಲ್ಲಿ ಈಜಾಡಿ, ಹೂಬನದಲ್ಲಿ ನಲಿಯುತ್ತ ಓಲಾಡಿ, ಚೆಲುವಿನ ಬಲೆಯ ಬೀಸಿದಳು, ಈ ಬಂಧದ ಗುಡಿಯಲ್ಲಿ ನೆಲೆಸಿದಳು. ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ? ಆಹಾ, ಓ.
ಯೋಗಿಯ ನೋಡಲ್ಲಿ. ನೇಗಿಲ ಹೊಲದಳು ಆಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದೆ ಸೇವೆಯ ಪೂಜೆಯು ಕರ್ಮದಯ್ಯ ಪರ ಸಾಧನವು. ಕಷ್ಟದಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ನಾ ಗೋಲಿ ಸೋಡಾ ಬಾಟಲಿ, ನಾ ಬಂದೆ ಪುಲ್ಲ ಕಾಟಲಿ, ರಿಂಗ ರಿಂಗ ರೋಸಲಿಂಗ ಹುಟ್ಟು ಬರುವಾಗ, ಅಟ್ಟ ಸಿಗು ಜಾರಿ ಬಿತ್ತು ಹೆಣ್ಣು ಸುರಿವಾಗ.
ಕುಡಿ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ.
ಇವತ್ತಿನ ದಿನ ನಾವು ಏನು ಬಲಮುರಿ ವಿನಾಯಕ ಗೆಳ ಗೆಳೆಯರ ಬಳಗದಿಂದ ನಮ್ಮ ಸ್ನೇಹಿತ I T layout, Guru Sarvabhauma Nagar ಇವರೆಲ್ಲ ಸೇರಿ ನಮ್ಮ ಗಣೇಶೋತ್ಸವನ ಮೊದಲನೇ ವರ್ಷದಾಗಿ ಅದ್ಧೂರಿಯಾಗಿ ಮಾಡ್ಬೇಕಂದ್ಬಿಟ್ಟು ನಾನು ನಿಶ್ಚಯ ಮಾಡ್ಕೊಂಡಿದ್ದೆ. ಅದಕ್ಕೋಸ್ಕರಾಗಿ ನಮ್ಮ ಸ್ನೇಹಿತರುಗಳೆಲ್ಲ ಸೇರಿ ಆಯ್ತಣ್ಣ, ಇದು ತುಂಬ ಚೆನ್ನಾಗಿ ಮಾಡೋಣ, ಒಳ್ಳೆ ಯಶಸ್ವಿ ಮಾಡೋಣ, ನಮ್ಮ I T I layout ಬಡಾವಣೆಯಲ್ಲಿ ಏನಿದೆ ಅದನ್ನು ಜನಕ್ಕೆ ನಾವು ಒಂದು ತೋರಿಸ್ಕೊಡೋಣ, ಒಂದು ಒಳ್ಳೆ ಕಾರ್ಯ ಮಾಡೋದನ್ನು ಜನಕ್ಕೆ ತೋರಿಸ್ಕೊಟ್ಟು ನಾವು ಇದು ಮಾಡೋಣ ಅಂತ ಎಲ್ಲ ಕೇಳಿದ್ರು. ಆಯ್ತಪ್ಪ, ಅದು ಬೆನ್ನೆಲುಬಾಗಿ ನಾನು ನಿಂತ್ಕೊಂಡು ನಿಮ್ಗೇನು ಸಹಕಾರ ಬೇಕಾ ನಾನು ಮಾಡ್ತೀನಿ ಅಂದ್ಬಿಟ್ಟು ಇದನ್ನು ನಾನು ನೆರವೇರಿಸ್ಕೊಟ್ಟಿದ್ದೀನಿ. ನೆರವೇರಿಸ್ಕೊಟ್ಟಿದ್ದೀನಿ ಅನ್ನೋದಕ್ಕಿಂತ ನನ್ನ ಇದನ್ನು ನನ್ನ ಸ್ವಾರ್ಥಕ್ಕಂತೂ ಇಲ್ಲ, ಎಲ್ಲ ನಮ್ಮ ಸ್ನೇಹಿತರಿಗೋಸ್ಕರ ನಿಂತ್ಕೊಂಡು ನಾನು ಅಗದಿ ಇದೊಂದು ಕಾನ್ಸೆಪ್ಟ್ ವಿನಾಯಕನಿಗೆ ಸ್ನೇಹಿತರಿಗೋಸ್ಕರ ಮಾಡಲೇಬೇಕು, ನಮ್ಮ ಬಡಾವಣೆ ನಾಗರಿಕ ಇದೇ ನಾಗರಿಕರಿಗೆಲ್ಲ ನಾಗರಿಕರಿಗೆಲ್ಲ ಮಾಡ್ಬೇಕಂತ ಹೇಳಿ ಅದಕ್ಕೂ ಮೊದಲಾಗಿ ಈ ನಮ್ಮ ಅನ್ನಪೂರ್ಣೇಶ್ವರಿ ಪೂಜೆಯವರಾಗಲಿ, ಸಚಿನ್ ಅವರಾಗಲಿ, ನಮ್ಮ ಶಶಿ ಅವರಾಗಲಿ, ಎಲ್ಲ ನಮ್ಮ ನಮ್ಮ ಮುಖ್ಯವಾಗಿ ವಿಶ್ವ ಅವರು ನಾಳೆ ನೋಡಿ ಒಂದು ಸಾವಿರ ಜನಕ್ಕೆ ಅನ್ನದಾಸೋಹ ಮಾಡ್ತಾ ಇದ್ದಾರೆ.
ಸ್ನೇಹಿತರು ಸ್ನೇಹಿತರು ಮತ್ತು ನಮ್ಮ ನಾಗರಿಕರು, ನಮ್ಮ ಬಡಾವಣೆ ನಾಗರಿಕರು ಎಲ್ಲರೂ ಒಳ್ಳೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಎಲ್ಲ ಸ್ನೇಹಿತರು.
ನಮಗೆ ತುಂಬ ಹೆಮ್ಮೆ ಆಯಿತು. ಒಂದು ಸಾವಿರ ಜನ ಮಾಡ್ಬೇಕಂದ್ರೆ ಎಷ್ಟಿದೆ ಅಂತ ಒಂದು ಕಾರ್ಯಕ್ರಮ ಮಾಡ್ದಂಗೆ ಆಗ್ತೈತೆ. ಅದರಲ್ಲೂ ನಮ್ಮ ವಿಶ್ವ ಅವರು ಆ ಧೈರ್ಯ ತೊಗೊಂಡು, ಅಣ್ಣ ನಾನು ಮಾಡ್ತೀನಿ ಅಣ್ಣ, ನೀವು ಯಾಕೆ ಭಯ ಪಡ್ತೀರಾ ಮಾಡಿ ಅಂತ. ಅದೇ ಥರ ಈ ಪಿ ಜಿ ನಮ್ಮ ಅನ್ನಪೂರ್ಣೇಶ್ವರಿ ಪಿ ಜಿ ದಿನೇಶ್ ಅವರು ಇದ್ದಾರೆ, ಅವರು ಅಷ್ಟೇ, ಅಣ್ಣ ನೀವು ಮಾಡಿ ಅಣ್ಣ, ನಾನು ಅದಕ್ಕೆ ನಾನು ಕೊಡ್ತೀನಿ ಅಣ್ಣ ಅಂತೇಳಿ ಸಾಥ್ ಕೊಟ್ಟಿದ್ದಾರೆ. ಅವ್ರಿಗೂ ನನ್ನ ತುಂಬ ತುಂಬ ನಮ್ಮ ಬಲಮುರಿ ವಿನಾಯಕ ಗೆಳೆಯ ಬಳಗದಿಂದ ತುಂಬ ತುಂಬ ಹೃದಯಗಳ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಈ ನಾಳೆ ನಾವೇನು ಮಾಡ್ತಾ ಗಣೇಶನ ವಿಸರ್ಜನೆ ಮಾಡ್ತಾ ಇದ್ದೀವಿ. ಯಾರೋ ಭಕ್ತಾದಿಗಳು ಈ ತಮಟೆ ಅದನ್ನೆಲ್ಲ ತರಿಸಿದ್ದಾರೆ. ನಾಳೆ ಸರಿಯಾಗಿ ಒಂದು ಏಳು ಗಂಟೆ ಆರೂವರೆಗೆಲ್ಲ ಎತ್ತಿ ಒಂದು ಒಂಬತ್ತು ಗಂಟೆ ವರ್ಷದೊಳಗೆಲ್ಲ ಕಾರ್ಯಕ್ರಮ ಮಾಡೋಣ, ಗಣೇಶನ ವಿಸರ್ಜನೆ ಮಾಡ್ತೀವಿ. ನಮ್ಮ ಬಲಮುರಿ ಗಣೇಶ ನಮ್ಮ ಸ್ನೇಹಿತರುಗಳಿಗೆಲ್ಲ ಯಾವ ಥರ ಧೈರ್ಯ ಕೊಟ್ಟಿರೋ ಮುಂದಿನ ವರ್ಷ ಅದೇ ಥರ ಧೈರ್ಯ ಕೊಟ್ಟು ಈ ಕಾರ್ಯಕ್ರಮ ಎರಡನೇ ವರ್ಷ ಅದ್ದೂರಿಯಾಗಿ ಮಾಡೋಣ ಅಂತ ಹೇಳ್ಬಿಟ್ಟು, ಆದ್ರೂ ಅಣ್ಣಮ್ಮ ಕನ್ನಡ ರಾಜ್ಯೋತ್ಸವಕ್ಕೆ ಇನ್ನೂ ಪ್ರೋತ್ಸಾಹ ಚೆನ್ನಾಗಿ ಮಾಡಿ ನಮ್ಮ ನಾಗರಿಕರಿಗೆ, ನಮ್ಮ ಹೈಡಿ ಲೇಔಟ್ ಬಡಾವಣೆ ನಾಗರಿಕರಿಗೆ ಒಂದು ಹುಮ್ಮಸ್ಸು ಕೊಡಬೇಕು, ಒಂದು ಹಬ್ಬದ ಥರ ಮಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿದೆ. ನೋಡೋಣ, ಆ ವಿಘ್ನ ವಿನಾಯಕ ನಮಗೇನು ಧೈರ್ಯ ಕೊಡ್ತಾನೆ, ಅದಕ್ಕೆ ನಮ್ಮ ಸ್ನೇಹಿತರುಗಳೆಲ್ಲ ಯಾವ ಥರ ಧೈರ್ಯ ಕೊಡ್ತಾರೆ. ಹಾಗಾಗಿ ಇವತ್ತು ನನ್ನ ಸ್ನೇಹಿತ ನವೀನದ್ದು ಹುಟ್ಟು ಹಬ್ಬ. ನಮ್ಮ ಸ್ನೇಹಿತರಿಗೆ ಯಾರಿಗೂ ಗೊತ್ತಿಲ್ಲ, ನಾನು ಪ್ರತಿ ವರ್ಷ ಯಾರಿಗೂ ಗೊತ್ತಿಲ್ಲದ ನಾನು ವಿಶೇಷವಾಗಿ ಅವನಿಗೆ ಒಂದು ಇದು ಮಾಡ್ತೀನಿ, ಏನೋ ವಿಷಯ ತಿಳಿಸ್ತೀನಿ, ಯಾರಿಗೂ ತಿಳಿಸೋದಿಲ್ಲ. ನೋಡಿ, ಆದ್ರೂ ನಮ್ಮ ಸ್ನೇಹಿತರು ಮರ್ತ್ಬಿಟ್ಟಿದ್ದಾರೆ. ಯಾರು ಮರ್ತರು ನಾನು ಹಬ್ಬ ಮರೆಯಲ್ಲ. ಎಲ್ಲರಿಗೂ ಅಷ್ಟೇ, ನನ್ನ ಸ್ನೇಹಿತರು ನನ್ನಲ್ಲಿ ಆತ್ಮದಲ್ಲಿ ಯಾರಿದ್ದಾರೋ ಅವ್ರಿಗೆ ನಾನು ರಾತ್ರಿ ಹನ್ನೆರಡು ಗಂಟೆ ಆದ ನಂತರ ನೋಡ್ತೀನಿ, ಚೆಕ್ ಮಾಡ್ತೀನಿ. ಇವತ್ತು ನನ್ನ ಸ್ನೇಹಿತಂದು ಯಾರ್ದಪ್ಪ ಬರ್ತಡೇ ಇದೆ, ಯಾರು ವಿಶ್ ಮಾಡ್ಬೇಕು ಅನ್ನೋದು ನೈಟ್ ಹನ್ನೆರಡು ಗಂಟೆ ಆದರೂ ನಾನು ಎದ್ದು ನೋಡ್ತೀನಿ. ಅದೊಂದು ಭಗವಂತ ಕೊಟ್ಟಿದ್ದಾನೆ, ಅದೇ ಥರ ನಾನು ಮುಂದೆ ನಡ್ಕೊಂಡು ಹೋಗಲಿ. ತಾಯಿ ಗಣೇಶ ನನಗೆ ಅದರಲ್ಲಿ ನಮ್ಮ ಮನೆ ದೇವರ ಒಂದು ಶಕ್ತಿ ನನಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದೇ ಥರ ನನ್ನ ಸ್ನೇಹಿತರುಗಳು ಬೆನ್ನೆಲುಬಾಗಿ ನಿಂತಾರೆ. ಜೈ ಕರ್ನಾಟಕ, ಜೈ ವಿಘ್ನ ವಿನಾಯಕ, ಬಲಮುರಿ ವಿನಾಯಕ ಗೆಳೆಯರಿಗೆ ಜೈ.
ಶುಭಾಶಯಗಳು ನವೀನ್ ಅವರಿಗೆ. ಜೊತೆಗೆ ನಮ್ಮ I T I layout ಗುರು ಸಾರ್ವಭೌಮ ನಗರ ಬಲಮುರಿ ವಿನಾಯಕ ಗೆಳೆಯರ ಬಳಗಕ್ಕೆ ಈ ಒಂದು ನನಗೆ ಒಂದು ಅವಕಾಶ ಕೊಟ್ಟು ನಮ್ಮ ರಾಜಣ್ಣ ಅವರಾಗಿರ್ಬೋದು, ಅವ್ರ ಸ್ನೇಹಿತರಾಗಿರ್ಬೋದು, ವಿಶ್ವ ವಿಶ್ವದರ್ಶಿನಿ ಹೋಟೆಲ್ ನನ್ನ ಆತ್ಮೀಯರು, ಒಂಥರ ನಾವು ಒಂದು ಫ್ಯಾಮ್ಲಿ, ಅಣ್ಣ ತಮ್ಮಂದ್ರಿದ್ದಂಗೆ.
ಕಂಟಿಯವರು ನಮ್ಮ ಕಂಟಿ ಅಣ್ಣವರು ಬನ್ನಿ ಅಣ್ಣ. ನನ್ನ ಮಾತು
ಅವ್ರ ಮನೇಲಿ ನಾನು ಒಬ್ಬ ಮಗ ಇದ್ದಂಗೆ.
ಮೊದ್ ಮೊದಲಾಗಿ ನಮ್ಮ ಕಂಟಿ ಅಣ್ಣವರು ಪಾಪ ನನಗೋಸ್ಕಾಗಿ ಎಷ್ಟೋ ಕಾರ್ಯಕ್ರಮಗಳಿತ್ತು, ಅದು ಬಿಟ್ಬಿಟ್ಟು ನನ್ನ ಮಾತುಗೋಸ್ಕಾಗಿ ನಾನು ಒಂದು ಇಪ್ಪತ್ತು ದಿವಸ ಮುಂಚೆ ಹೇಳಿದೆ, ಅಣ್ಣ ನೇಗಿಲು ಹೊತ್ತ ರೈತ ಒಂದು ಹಾಡು ಹಾಡು ಕೇಳ್ಬೇಕಣ್ಣ, ನಂಗೆ ತುಂಬ ಇಷ್ಟ ಅಣ್ಣ ಅಂತ ಕರೆಸಿ ಒಂದು ಹಾಡುಗೋಸ್ಕಾಗಿ ಪಾಪ ಅವರು ಪಾಂಡವಪುರದಿಂದ ನನಗೋಸ್ಕರ ಬಂದವ್ರೆ. ಅವ್ರಿಗೂ ನನಗೆ ತುಂಬ ಹೃದಯಗಳ ವಂದನೆಗಳು. ನನಗೆ ತುಂಬ ಇಷ್ಟ ಹಾಡು, ಅದಾಗ ಕೇಳಬೇಕಂತ ಅನ್ಸ್ತು, ಅದಕ್ಕೋಸ್ಕರ ಪಾಪ ನನಗೋಸ್ಕರ ಬಂದಿದ್ದಾರೆ. ತುಂಬ ಧನ್ಯವಾದಗಳಣ್ಣ.
ಇಷ್ಟು ದಿನ ನನಗೆ ರಾಜಣ್ಣ ಅವರಾಗಿರ್ಬೋದು, ವಿಶ್ವ ಅವರಾಗಿರ್ಬೋದು, ಇವ್ರು ಬಾಬಿಯವರು, ಯಾರೇ ಕಸ್ಟಮರ್ ಬರಲಿ ಇವ್ರು ಬಾಬಿಯವರು, ಇವ್ರು ಝೀ ಝೀನಲ್ಲಿ ಹಾಡ್ತಾರೆ, ಅಲ್ಲಿ ಆಡ್ತಾರೆ, ಇಲ್ಲಿ ಆಡ್ತಾರೆ ಅಂತ ಹೇಳ್ತಾ ಇದ್ರು. ಆದರೆ ಜನ ನನಗೆ ಗುರುತಿಸಿದ್ದಾರೆ. ಆದರೆ ನಾನು ತುಂಬ ವರ್ಷ ಕೋವಿಡ್ ಮುಂಚೆ ಆ ಕಡೆ ಹಾಡಿದ್ದೆ. ಇಲ್ಲಿ ಹಾಡಬೇಕು ಅಂದರೆ ಇವರಿಬ್ಬರೇ ಕಾರಣ, ಜೊತೆಗೆ ಸ್ನೇಹಿತರು ಕಾರಣ ಮೈನು. ಹಾಗಾಗಿ ಅವರಿಗೆ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು.
ಹಾಂ, ನಾಯಂಡಹಳ್ಳಿ ಮುಖಂಡರಾದಂಥ ಸತೀಶ್ ಅವ್ರು ಬಂದಿದ್ದರು.
ಸತೀಶ್ ಅವರು
ಏನೋ ಒಂದು ಸಣ್ಣ ಒಂದು ಇದಕ್ಕೋಸ್ಕರ ಹೋಗಿದ್ದು, ಅವ್ರಿಗೂ ನನ್ನ ಬ ನನ್ನ ಸ್ನೇಹಿತರ ಕಡೆ ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತೀನಿ ಅಷ್ಟೇ.
ಕ್ಷಮೆ ಇರಲಿ, ಸತೀಶ್ ಅವರಿಗೆ ಕ್ಷಮೆ ಇರಲಿ.
ಸತೀಶ್ ಅವ್ರಿಗೆ ಕ್ಷಮೆ ಇರಲಿ ಅಷ್ಟೇ.